Akashvani Mangalore. ಅರುಣಾಬ್ಜ ಕವಿ ಬರೆತಿನ ತುಳು ಮಹಾಭಾರತೋ ಕಾವ್ಯದ ವಾಚನ ಬೊಕ್ಕ ವ್ಯಾಖ್ಯಾನ.
ತಿಳಿವುಳ್ಳ ಕುಡು ಭೂಮಿ ತುಳೈ ರಾಮಾಯಣ ಕಾವ್ಯು tulu ಭಾಷೆ ಕವಿ ಕುಳು ವಿಸ್ತರೀತೆರಯ್ಯರು ಅಳಿಯೇ.
ಇನಿತ್ತ ಎಗ್ಗೆಡು ತುಳು ಮಹಾಭಾರತದ ಸುರೂತ ಸಂದಿನ ಕೇನುಗ. ವಾಚನ ಶ್ರೀವಾಣಿ ಕಾಕುಂಜೆ, ವ್ಯಾಖ್ಯಾನ ಡಾಕ್ಟರ್ ಧನಂಜಯ ಕುಂಬ್ಳೆ.
ತಿಳಿವುಳ್ಳ ಕುಡು ಭೂಮಿ ತುಳೈ ರಾಮಾಯಣ ಕಾವ್ಯು tulu ಭಾಷೆ ಕವಿ ಕುಳು ವಿಸ್ತರೀತೆರಯ್ಯರು ಅಳಿಯೇನು ಆ ಕುಳೆ ಪಾದನಲಿನುಂಟು ಆ ಮಧುವುಂಕೀಲೆಟ್ ಈ ಭಾರತ ಕಾವ್ಯ ರಚಿವೀ ಪುಪ್ಪೆ. ಅಳಿಯೇನು ಆ ಕುಳೆ ಪಾದನಳಿನುಂಟು ಆ ಮಧುವುಂಕೀಲೆಟ್ ಭಾರತ ಕಾವ್ಯ ರಚೀ ಪುಪ್ಪೆ.
tulu ಭಾರತದ ಮೂಜನೆ ಕಂತಗು ಕೆಬಿಯಾಪಿ ಮಾತ ಶ್ರೋತೃಲೆಗ್ ಸೊಲ್ಮೆ ಸಂದಾಯ ಮಲ್ತೊಂದು ಕತೆನು ಮುಂದುವರಿತ ಪೋಪ. ತುಳುನಾಡ್ದ ಪೆತ್ತದ ಕೊಟ್ಟಿದ ಚಿತ್ರನು ನಮ ನಿಕ್ಕು ದುಂಬುತೂಯ. ಈ ಕವಿ ಮಹಾಭಾರತದ ಕತೆತ ನಡು ನಡುಟು tulu ಸಂಸ್ಕೃತಿ, ತುಳುತ ಭೂತಾರಾಧನದ ಸಂಗತಿಲೇನು, ತುಳುತ ಮದ್ಮೆದ ಕೈದಾರದ ಸಂಗತಿಲೇನು, ಇಂಚ ಸುಮಾರು tulu ಕಮ್ಮೆನದ ಒಂಜಿ ಸಂಸ್ಕೃತಿದ ಚಿತ್ರಲೇನು ಈ ಕಾವ್ಯದ ಒಟ್ಟುಗು ಕೊರೋಂದು ಪೋಪೆ. ಬ್ರಹ್ಮಸೃಷ್ಟಿಡು ಮನುಷ್ಯರಾದ ಪುಟ್ಲೆ ಎಂದು ಶಾಪ ಕೊರಿಯರು ವಸಿಷ್ಠರು. ಕಡೆಕ್ ಒಂಜಿ ರೋಮಲ ಒರಿಯಂದು ಲೆಕ್ಕ ಅಸ್ತ್ರಲು ತಾಗದು ದುಃಖ ಅನುಭವಿಸಾದು ಆಯ ಕಡೇಕ್ ಯುದ್ಧ ಭೂಮಿಡು ಶ್ರೀಹರಿನ ದರ್ಶನ ಭಾಗ್ಯಡು ಮೋಕ್ಷ ಪಡವಡು ಪಂದು ಆ ಎಲ್ಯ ಪೆತ್ತನ ಕಂಡರ ಪೋಯಿನಾಯಗ್ ಶಾಪ ಕೊರ್ಪೇರು ವಸಿಷ್ಠರು. ವರುಣನಲ ಗಂಗೆನಲ ಶಾಪದ ಕತೆ ಮೂಲೇ ಬರ್ಪುಂಡು. ವರ ರಜತಾದ್ರಿಡು ಈಶ್ವರ ದೇವರ ಸಭೆಟ್ಟು ಗಂಗೆ ಬನ್ನಗ ಅಲನ ಸೆರಗು ಜಾರುಂಡು. ಅಪಗ ದೇವತೆಲು ಮಾತ ಕಣ್ಣು ಮುಚ್ಚುವೆರು. ವರುಣ ಮಾತ್ರ ಆಸೆದ ಕಣ್ಣಿಡು ಅಲೆನು ತೂಪೆ. ಅವೆನು ತೆರೆದು ಶಿವದೇವರು ವರುಣಗು ಭೂಮಿಡು ಶಶಿವಂಶದ ರಾಜ ಆದ ಪುಟ್ಟದು ಕಾಮನೆನು ತೃಪ್ತಿ ಮಲ್ತೊಂದು ಬಲ ಅಂದು ಶಾಪ ಕೊರ್ಪೆರು.
ಗಂಗೆಗ್ ಈಲಾ ಭೂಮಿಡು ಪುಟ್ಟುದು ಆಯನ ಆಸೆ ಪೂರೈಸಾದು ಆಯೆ ನಿನ್ನ ಪಾತೆರನು ಮೀರ್ನಗ ಇಡೆಗು ಬಲ ಅಂದು ಪನ್ಪೆರು. ವರುಣೆ ಶಾಂತನುವಾದು ಪುಟ್ಟುದು ಗಂಗೆನು ಮದ್ಮೆ ಆಪೆ. ಪುಟ್ಟಿನ ಒಂಜೊಂಜು ಬಾಲೆಲ್ಲ ನೀರಿಗೆ ದಕ್ಕಬಲು ಎಣ್ಮನೆ ಬಾಲೆಲ್ಲ ಪುಟ್ಟಿ ಕೂಡ್ಲೆ ದಕ್ಕರೆ ಪೋನಗ ಶಾಂತನು ಉಂತಾದು ಪ್ರಶ್ನೆ ಮಲ್ಪುವೆ. ಅಪಗ ಬಾಲೆನು ಶಾಂತನುನ ಕೈಟು ಕೊರ್ದು ಗಂಗೆ ದೇವಲೋಕಗು ಪೋಪಲು. ಆ ಬಾಲೆನೆ ದುಂಬುಗು ಭೀಷ್ಮರಾಪೆರು. ಶಾಂತನು ಪುಟ್ಟರೆ ಕಾರಣವಾಯಿನ ಬುಕ್ಕೊಂಜಿ ಶಾಪದ ಕತೆಲ ಉಂಡು. ದುಂಬರ ಒಂಜಿ ಪರ್ವ ದಿನತಾನಿ ತೀರ್ಥ ಮೀವರೆ ಸಮುದ್ರದ ಕರೆಕ್ ಪೋದು ವರುಣನು ಪ್ರಾರ್ಥನೆ ಮಲ್ಪುವೆರು. ಬಾಯಂಗಾದು ಬರ್ಪಿನ ತೆರೆಕ್ಲೆನ ತಗ್ಗಾಲ ಅಂದು ಕೇನನ್ವೇರು. ಐಕ್ ಒಪ್ಪಂದೆ ವರುಣೆ ಉರ್ಬುದು ಜೋರುಡು ಗರ್ಜನೆ ಮಲ್ಪುವೆ. ಆ ಪದ್ಯ ಇಂಚ ಉಂಡು.
ರಘೂರ್ಣಿತ ಸಂಭ್ರಮೀ ಪುಣಚೂತ ರೋಷಿತ ಬ್ರಹ್ಮೆರ್ ರೋಷಿತ ಬ್ರಹ್ಮೆರ್ ಮೀರತ್ ಆರ್ ಶಪೀತೆರ್ ನರೆಯಾತ ಪುಟ್ಟಿಲನಂದತ್ ನರೆಯಾತ ಪುಟ್ಟಿಲನಂದತ್ ನರೆಯಾತ ಪುಟ್ಟಿಲನಂದತ್ ಆರು ಪಾಡಷ್ಟಿ ನಾಮೋ ಶಾಂತನು ಎನ್ಕೆ ಭೂಪತಿಯಾಷ್ಟದ ಆರು ವಂದಿತ ವರ್ತ್ ಪುಟ್ಟುಯೇ ಹಸ್ತಿನಾಲಯ ಭೂಮಿಟ್.
ಮದೋನ್ಮತ್ತೆ ಆಯಿನ ವರುಣನು ತೂದು ಬ್ರಹ್ಮದೇವರು ಕೋಪಿತದು ಶಾಪ ಕೊರಿಯರು. ಭೂಮಿಡು ಮನುಷ್ಯಾದ ಪುಟ್ಟು ಅಂದು ಆಯೆ ಬ್ರಹ್ಮದೇವರಡ ಕೈ ಮುಗಿದು ಭೂಮಿಗೆ ಬತ್ತದು ಹಸ್ತಿನಾವತಿಡು ಪುಟ್ಟಿ ಎಂದು ಕವಿ ಮುಲ್ಪ ಪನ್ಪೆರು. ಇಂಚ ಅಲ್ಪಲ್ಪ ಸ್ವಾರಸ್ಯ ದಿಂಜಿನ ಕತೆಕುಲೆನು ಸೇರ್ಸಾವೊಂದು ಸೇರ್ಸಾವೊಂದು ಭಾರತದ ಈ ಕತೆನು ಕಟ್ಟುವೆ ಅರುಣಾಬ್ಜೆ. ಆಯ್ಗೆ ಎಲ್ಲೆಲ್ಲ ಕತೆಕ್ಲೇನು ಅಲ್ಪಲ್ಪ ಸೇರ್ಸಾವೊಂದು ಐನ ವಿಸ್ತರಿಸಾವೊಂದು ಪೋಪುನೇಟು ಆಯನ ಆಸೆ ಆಯನ ಪೊರ್ಲು. ಮಹಾಭಾರತನ ರಚನೆ ಮಲ್ತನ ವೇದವ್ಯಾಸರು ಪುಟ್ಟಿನ ಒಂಜಿ ಪದ್ಯನು ಕವಿ ಇಂಚ ಪಂತೆ.
ಪರ್ತೆರ ಪರಾಶರೇರ್ ಒರುನೋಡು ಮಿನ್ ಕಡಪು ಪುಣೌಳು ಉತ್ತಮಾಂಗನೆ ಚೂತ್ ಕಾಮವಶುಂಟ್ ಪತ್ತಪನಕ್ಷಿಣೋ ನೆತ್ತಿಟ್ ಜಟೆ ವಸ್ತ್ರ ಸೂತ್ರ ಕುರೆಲ್ಕ್ ಕೈಕ್ ಪವಿತ್ರ ಆದಿತ್ಯ ಸನ್ನಿಭೆಯಾತ ಉದಿತೆರ್ ವೇದವ್ಯಾಸ ಮಹಾಮುನಿ.
ಮೈಯಿಡಿ ಮೀನ್ದ ಕಮ್ಮನೆನು ಪಡೆವೊಂದಿತ್ತಿನ ಸತ್ಯವತಿಕ್ನು ವರ ಪರಾಶರ ಮುನಿಕುಲು ಬತ್ತದು ಸೇರುವೆರು. ಓಡನು ಕಡಪಾವಿನ ಆ ಪೊರ್ಲ ಪೊಣ್ಣನು ತೂದು ಆರು ಕಾಮದ ಭಾವನೆಡು ಅಲೆನು ಪತ್ತು ಬೇರು. ಅಪಗನೆ ನೆತ್ತಿಡು ಜಡೆ ಕುಂಟು ಕೆಕ್ಕಿಲ್ಗ್ ಜನಿವಾರೋ ಬಿರೆಲ್ದ ಪವಿತ್ರ ಪಾಡೊಂದು ಸೂರ್ಯಗ್ ಸಮಾನವಾಯಿನ ತೇಜಸ್ಸದ ವೇದವ್ಯಾಸರು ಆ ಮಹಾಮುನಿಕುಲು ಪುಟ್ಟೇರಿಂದು ಪಂದು ಅರ್ನ ಪುಟ್ಟುಡೆ ಇತ್ತಿನ ಒಂಜಿ ಅತಿಮಾನುಷತೆನು ಈ ಕವಿ ಮಾತ ಸಂಸ್ಕೃತ ಕನ್ನಡ ಕಾವ್ಯಡು ಬತ್ತಿಲೆಕ್ಕನೆ ಅವೇ ಗೌರವದ ಭಾವಡು ಪನ್ಪೆರು. ಇಂಚ ಪರಾಶರ ಮುನಿ ಮತ್ಸ್ಯಗಂಧಿನ ಯೋಜನ ಗಂಧಿ ಮಲ್ತಿನ ಕತೆನು, ಭೀಷ್ಮನ ಪ್ರತಿಜ್ಞೆದ ಕತೆನು, ಶಾಂತನು ಸತ್ಯವತಿನ ಮದ್ಮೆ ಆಪುನೆ, ಚಿತ್ರವೀರ್ಯೇ ವಿಚಿತ್ರವೀರ್ಯರ ಜನನ, ಅಂಬೆನ ಕೋಪ, ರಾಜ್ಯ ಅನಾಥ ಆನಗ ಸತ್ಯವತಿ ಭೀಷ್ಮೆರೆನು ಲೆತ್ತದು ನಮನ ವಂಶ ನಾಶ ಆವೊಂದುಂಡು ಈಯೇ ರಾಜೆ ಆಲ ಅಂದು ಪನ್ನಗ ಭೀಷ್ಮೆರು ಇಂಚ ಪನ್ಪೆರು.
ಸ್ತ್ರೀಕುಳು ಎಯ್ಯೆರುಲ ಈರೆಗೆ ಸರಿಯೆಂದು ಪಂಡಿ ಪ್ರತಿಜ್ಞೆ ನಿನ ಕಡೆ ನೆನ ಜೀವೊಪ್ಪೋನಕೆ ದೇಹೊಂತಲ್ಪ ಸುಖೊಂಕ್ಳೆಕ ಜಾಕ ತಪ್ಪವಳೋಡು ಪುಣ್ಯೋಮಿ ಕಲ್ಪಕೋ ಕಡುಪು ಪಿರಿ ಚೂಕಣೈ ಕಿಲವಂತ ಕಾಯಿತ ಕಲ್ಪಕೋ ಕಡುಪು ಪಿರಿ ಚೂಕಣೈ ಕಿಲವಂತ ಕಾಯಿತ ಸ್ವಾದು ಕೇಂದರ್ ಭೀಷ್ಮೆರ್.
ಭೀಷ್ಮೆರು ಅಪ್ಪೆ ಸತ್ಯವತಿಕ್ ಇಂಚ ಪನ್ಪೆರು. ಅಪ್ಪೆ ಮಾತಾ ಪೊಂಜನಕ್ಲು ಎಂಕ್ ಈರನ ಸರಿಯಿಂದು ಯಾನು ಪ್ರತಿಜ್ಞೆ ಮಲ್ತಿನೇನು ದಯಮಲ್ತು ತಪ್ಪಾವಡೆ. ನಶ್ವರವಾಯಿನ ದೇಹದ ಒಂತೆ ಸುಖಕ್ಕಾದು ಶಾಶ್ವತವಾಯಿನ ಪುಣ್ಯನು ದಾಯ ತಪ್ಪಾವಡು. ಏರಾಂಡಲ ಇಲವುದ ಕಾಯಿದ ರುಚಿ ತುವರೆಗಾದು ಕಲ್ಪವೃಕ್ಷನು ಕಡ್ಪುವೆರಾ? ಏರಾಂಡಲ ಇಲವುದ ಕಾಯಿದ ರುಚಿ ತುವರೆಗಾದು ಕಲ್ಪವೃಕ್ಷದನ್ನು ಕಡ್ಪಾವೆರಾ ಅಂದು ಭೀಷ್ಮೆರು ಕೇಂಡರು. ಇಂಚ ದೇಸಿ ಕಮ್ಮನೆದ ಉಪಮೆನು ಅಲ್ಪಲ್ಪ ಕೊರ್ದು ಕಜ್ಜನು ಪೂರ್ತಿ ಮಲ್ಪಿ ಶಕ್ತಿ ಅರುಣಾಬ್ಜನವು. ಈ ಪಾತರ ಕೇಂಡಿನ ಯೋಜನಗಂಧಿ ವೇದವ್ಯಾಸರನ್ನು ಪ್ರಾರ್ಥನೆ ಮಲ್ತದು ನಿಯೋಗದ ಏರ್ಪಾಡು ಮಲ್ಪುವೆರು.
ಒರ್ಂಬೊ ತಿಂಗಳು ನಿಂಜಪ ಪ್ರಸವೀತಳಂಬಿಕೆಯ ಶಿಶು ಅಂಬೆ ಕಕ್ಷಯೇ ಪಾಂಡು ಪೂರ್ಣೆಯಂಬಾಲಿಕೆ ಪೆದತಿ ಮಗೆ ಅಂಬುಜಾರಿ ಕುಲುಂಟು ಪುತ್ರಿರುದೀ ತಿನುತ್ಸಹೋ ಭೂಮಿಟ್ ಅಂಬುಜಾತ ಶಶಾಂಕ ಸೂರ್ಯರೆನಂದು ಪರ್ಬಿಯೋ ಪೌರುಷಂ.
ವೇದವ್ಯಾಸರನ ನಿಯೋಗಡ್ದಾವರ ಪುಟ್ಟಿನ ಬಾಲೆಲ ಕತೆ ಮುಲ್ಪ ಪನ್ಪೆರು. ಒರಂಬ ತಿಂಗಳುದ ಸಮಯಡು ಬಾಲೆ ಎಂಚ ಪುಟ್ಟಿಯರು ಎಂದು ಪನ್ಪುನೇನು ಈ ಪದ್ಯ ಪನೋಂದು ಪೋಪುಂಡು. ನಿಯೋಗದ ಪೊರ್ತುಡು ಕಣ್ಣು ಮುಚ್ಚಿನ ಅಂಬಿಕೆಗು ಕುರುಡೆ ಧೃತರಾಷ್ಟ್ರೆಲ, ಗಾಬರೆಡು ಮೈನು ವಸ್ತ್ರುಡು ಪೊದಿನ ಅಂಬಾಲಿಕೆಗು ಪಾಂಡು ಪತ್ತಿನ ಬಾಲೆ ಪಾಂಡು ಪುಟ್ಟಿಯರು. ಇಂಚ ಸೋಮವಂಶದ ಬೆಳವಣಿಗೆ ವೇದವ್ಯಾಸರನ ಪ್ರಸಾದೊಡು ಆಂಡು ಎಂದು ಕವಿ ಮುಲ್ಪ ಪನೊಂದುಲ್ಲೇರು. ಧೃತರಾಷ್ಟ್ರೇ ಪಾಂಡು ವಿದುರೆ ಪುಟ್ಟುನ ಕತೆನು ಮೂಲ ಸಂಸ್ಕೃತದ ಅಂಚನೆ ಕುಮಾರವ್ಯಾಸ ಕಾವೇಡು ಬತ್ತಿಲೆಕ್ಕನೆ ಮುಲ್ಪಲ ಉಂಡು. ಕೆಲವು ಕಡೆಟ್ ಮಾತ್ರ ಹೊಸ ವಿಷಯಲಲು ಆಯೆ ಸೇರ್ಸಾವೊಂದು ಪೋಪೆ. ಧೃತರಾಷ್ಟ್ರೇ ಪಾಂಡು ವಿದುರರು ಬಿಲ್ವಿದ್ಯೆನು ಒಟ್ಟುಗು ಕಲ್ತೆರು. ಭೀಷ್ಮರು ಸಾಮ್ರಾಜ್ಯಗೂ ಪಾಂಡುನು ರಾಜೆ ಮಲ್ಪುವೆರು. ಧೃತರಾಷ್ಟ್ರಗು ಸುಬಲ ರಾಜನ ಮಗಳು ಗಾಂಧಾರಿನೊಟ್ಟುಗು ಮದ್ಮೆ ಆಪುಂಡು. ಕುಂತಿ ಭೋಜನ ಅರಮನೆಡು ಪುಟ್ಟಿನ ಕುಂತಿನ ಜಾತಕ ತೂದು ಜೋಯಿಸೆರು ಅಲೆಗು ಕೃಷ್ಣನ ಸಹಾಯ ಉಂಡುಂದು.
ಐನು ಜೋಕುಲು ಅಲೆಗ್ ಪುಟ್ಟುವೆರಂದ್ಲ ಭವಿಷ್ಯ ಪನ್ಪೆರು. ಕಂಡನಿ ಮುನಿಕುಲೆ ಶಾಪುಡು ಸೈಪೆ, ಮದ್ಮೆಗ್ ದುಂಬೆ ಆಲೆಗ್ ಒರಿ ಮಗೆ ಪುಟ್ಟುವೆಂದು ಪನ್ಪೆರು. ಈ ಕತೆ ಅರುಣಾಬ್ಜನ ಭಾರತೊಡು ಪೊಸತಾದು ಬೈದನು.
ಇದ ಮುಟ್ಟ ಅರುಣಾಬ್ಜ ಕವಿ ಬರೆತಿನ ತುಳು ಮಹಾಭಾರತೋ ಕಾವ್ಯದ ವಾಚನ ಬೊಕ್ಕ ವ್ಯಾಖ್ಯಾನ ಕೇಂಡರು. ವಾಚನ ಶ್ರೀವಾಣಿ ಕಾಕುಂಜೆ, ವ್ಯಾಖ್ಯಾನ ಡಾಕ್ಟರ್ ಧನಂಜಯ ಕುಂಬ್ಳೆ.
ವಿಸ್ತರೀತೆರಯ್ಯರು.
ನನತ್ತ ಎಗ್ಗೆಡು ಕುಡತಿಕ್ಕಗ ಸೊಲ್ಮೆಲು.
ಪಾದನಲಿನೊಂಟು ಆ ಮಧುವುಂಕೀಲೆಟ್ ಈ ಭಾರತ ಕಾವ್ಯ ರಚಿಪುಪ್ಪೆ ಅಳಿಯೇನು ಆ ಕುಳೆ ಪಾದನಳಿನುಂಟು ಆ ಮಧುವುಂಕೀಲೆಟ್ ಭಾರತ ಕಾವ್ಯ ರಚಿಪುಪ್ಪೆ.